ಭಾಗಲಬ್ಧ ಸಂಖ್ಯೆ ಮೂರನೇ ಒಂದು ಡಿವೈಡೆಡ್ ಬೈ ಎರಡು. ಭಾಗಲಬ್ಧ ಸಂಖ್ಯೆಯನ್ನು ಪೂರ್ಣಾಂಕದಿಂದ ಭಾಗಿಸಬೇಕಾದ್ರೆ ಇದರ ಭಾಗಲಬ್ಧ ಎಷ್ಟು ಬರುತ್ತೆ ಅನ್ನೋದನ್ನು ಚಟುವಟಿಕೆ ಮೂಲಕ ನಾವು ನೋಡಿ ತಿಳ್ಕೊಳ್ಳೋಣ. ಇಲ್ಲಿ ನೋಡಿ, ಐಸ್ ಕ್ರೀಮ್ ಕಡ್ಡಿಯನ್ನು ಬಳಕೆ ಮಾಡಿದ್ದೀನಿ. ಐಸ್ ಕ್ರೀಮ್ ಕಡ್ಡಿಯನ್ನು ಬಳಕೆ ಮಾಡಿ ಈಗ ಇದರಲ್ಲಿ ಎಷ್ಟು ಭಾಗಗಳನ್ನು ಮಾಡಿದ್ದೀನಿ ಐಸ್ ಕ್ರೀಮ್ ಕಡ್ಡಿಯನ್ನು?
ಮೂರು.
ಮೂರು ಸಮಭಾಗ ಮಾಡಿದ್ದೀನಿ. ಮೂರು ಸಮಭಾಗ ಮಾಡಿ ಎಷ್ಟು ಭಾಗಕ್ಕೆ ಬಣ್ಣ ತುಂಬಿದ್ದೀನಿ?
ಒಂದು.
ಹಾಗಾದರೆ ಇದು ಎಷ್ಟನೇ ಎಷ್ಟು?
ಮೂರನೇ ಒಂದು.
ಮೂರನೇ ಒಂದು. ಈಗ ಮೂರನೇ ಒಂದನ್ನು ನಾನು ಈ ಲೆಕ್ಕದ ಪ್ರಕಾರ ಎಷ್ಟು ಜನರಿಗೆ ಹಂಚಿಕೆ ಮಾಡಬೇಕು ಸಮನಾಗಿ?
ಎರಡು.
ಇಬ್ಬರಿಗೆ ಸಮನಾಗಿ ಹಂಚಿಕೆ ಮಾಡಬೇಕು. ನೋಡಿ, ಈಗ ನಾನು ಮೂರನೇ ಒಂದು ಭಾಗವನ್ನು ಕತ್ತರಿಸ್ಕೋತೀನಿ. ನೋಡಿ, ಮೂರನೇ ಒಂದು ಭಾಗ ಪೂರ್ಣ ವಸ್ತುವಿನಲ್ಲಿ ಮೂರನೇ ಒಂದು ಭಾಗ ಇಷ್ಟು. ಇಷ್ಟನ್ನು ಕತ್ತರಿಸ್ಕೊಂಡೆ. ಇದನ್ನು ನಾನೀಗ ಇಬ್ಬರಿಗೆ ಸಮನಾಗಿ ಹಂಚಿಕೆ ಮಾಡಬೇಕು. ಇಬ್ಬರಿಗೆ ಸಮನಾಗಿ ಇಂದಾಗ ಸಮಭಾಗ ಮಾಡ್ತೀನಿ. ಸಮಭಾಗ ಮಾಡಿ ಅದನ್ನು ಕತ್ತರಿಸಿದಾಗ ನೋಡಿ, ಪ್ರತಿಯೊಬ್ಬರಿಗೂ ಇಷ್ಟು ಇಷ್ಟು ತುಂಡು ಬರುತ್ತೆ. ಈ ತುಂಡು ಒಬ್ಬರಿಗೆ, ಮತ್ತೊಂದು ತುಂಡು. ಇದು ಎರಡೂ ಕೂಡ ಮೂರನೇ ಒಂದರ ಭಾಗದ ಎರಡು ಸಮಭಾಗಗಳು, ಇಬ್ಬರಿಗೆ ಹಂಚಿಕೆ ಮಾಡಿರ್ತಕ್ಕಂಥ ಭಾಗಗಳು. ಈಗ ಇದನ್ನು ನಾವು ಭಿನ್ನರಾಶಿಯಲ್ಲಿ ಎಷ್ಟನೇ ಎಷ್ಟು, ಇದನ್ನು ಎಷ್ಟನೇ ಎಷ್ಟು ಅಂತ ಹೇಳ್ತೀವಿ, ಅದನ್ನು ನಾವೀಗ ನೋಡಬೇಕಾಗಿದೆ. ಇದನ್ನು ನೋಡೋದಕ್ಕೆ ನಾನು ಪೂರ್ಣವಾಗಿ ಭಾಗವನ್ನು ಮಾಡಿರ್ತಕ್ಕಂತಹ ಒಂದು ಕಡ್ಡಿಯನ್ನು ತೆಗೆದುಕೋತೀನಿ ಪೂರ್ಣ ವಸ್ತುವಿಗೆ. ನೋಡಿ, ಈ ಸಮಭಾಗ ಇದು ಎರಡು ಸಮಭಾಗವನ್ನು ಮಾಡಿದ್ದೀನಿ. ಈ ಎರಡು ಸಮಭಾಗದಲ್ಲಿ ಹೋಲಿಕೆ ಮಾಡಿದಾಗ ಇದು ಪೂರ್ಣವಾದ ಎರಡು ಸಮಭಾಗಗಳಿಗೆ ಸಮ ಆಗಲ್ಲ. ಆದ್ದರಿಂದ ಇದು ಎರಡನೇ ಭಾಗ, ಎರಡರ ಭಾಗದಲ್ಲಿ ಈ ಸಮಭಾಗವನ್ನು ಹೇಳೋದಕ್ಕೆ ಆಗಲ್ಲ. ನಂತರ ನಾಲ್ಕನ್ನು ತೆಗೆದುಕೋತೀನಿ. ನಾಲ್ಕು ಭಾಗ ಮಾಡಿರ್ತಕ್ಕಂಥದ್ದನ್ನು, ನಾಲ್ಕು ಭಾಗ ಮಾಡಿರ್ತಕ್ಕಂಥದ್ದನ್ನು ತೆಗೆದುಕೊಂಡಾಗ ನೋಡಿ, ಇದರಲ್ಲೂ ಕೂಡ ಸಮ ಬರ್ತಾ ಇಲ್ಲ, ಇದು ಆಗಲ್ಲ. ನೆಕ್ಸ್ಟು ಆರು ಭಾಗವನ್ನು ಮಾಡಿರ್ತಕ್ಕಂಥದ್ದನ್ನು ತೆಗೆದುಕೊತಾ ಇದ್ದೀನಿ. ಆರು ಸಮಭಾಗಗಳನ್ನು ಕತ್ತರಿಸಿರ್ತಕ್ಕಂಥದ್ದನ್ನು ಹೋಲಿಕೆ ಮಾಡ್ತೀನಿ. ಈಗ ಎಷ್ಟಾಯ್ತದು?
ಆರನೇ ಒಂದು.
ಆರರ ಒಂದು ಭಾಗಕ್ಕೆ ಸಮ ಆಯಿತು. ಹಾಗಾದರೆ ಈ ತುಂಡು ಎಷ್ಟನೇ ಎಷ್ಟು ಅಂತ ಹೇಳ್ತೀವಿ ನಾವೀಗ? ಆರನೇ ಒಂದು. ಮತ್ತೊಂದು ತುಂಡು ಇದೆ, ಇದು ಕೂಡ ಆರನೇ ಒಂದಕ್ಕೆ ಸಮ ಇದೆಯಾ? ಏಕೆಂದರೆ ಅದು ಸಮಭಾಗಗಳನ್ನೇ ಮಾಡಿರೋದ್ರಿಂದ ಇದು ಕೂಡ ಆರನೇ ಒಂದಕ್ಕೆ ಸಮ ಇದೆ. ಹಾಗಾದರೆ ಮೂರನೇ ಒಂದನ್ನು ಇಬ್ಬರಿಗೆ ಸಮನಾಗಿ ಹಂಚಿಕೆ ಮಾಡಿದಾಗ ಪ್ರತಿಯೊಬ್ಬರಿಗೂ ಸಿಗ್ತಕ್ಕಂತಹ ಭಾಗ ಎಷ್ಟಪ್ಪ ಅಂದರೆ ಆರನೇ ಒಂದು, ಆರನೇ ಒಂದು ಭಾಗದಷ್ಟು ಸಿಗುತ್ತೆ.
ಒಂದು.
ಇದು ಉತ್ತರ. ಈಗ ಇದು ನಮಗೆ ಮೂರನೇ ಒಂದನ್ನು ಎರಡು ಪೂರ್ಣ ಸಂಖ್ಯೆಯಿಂದ ಭಾಗಿಸಿದಾಗ ನಮಗೆ ಆರನೇ ಒಂದು ಬಂತು. ಇದನ್ನು ಹೇಗೆ ಲೆಕ್ಕ ಬಿಡಿಸ್ತಕ್ಕಂಥದ್ದು ಅನ್ನೋದನ್ನು ನೋಡೋದಾದರೆ ನೋಡಿ, ಈಗ ನಮಗೆ ಮೂರನೇ ಒಂದು ಡಿವೈಡೆಡ್ ಬೈ ಎರಡು ಆರನೇ ಒಂದು ಭಾಗಲಬ್ಧ ಸಂಖ್ಯೆ ಬರಬೇಕು. ಇದನ್ನು ಮಾಡಬೇಕಾದ್ರೆ ಮೂರನೇ ಒಂದು ಈ ಭಾಜಕಕ್ಕೆ, ಭಾಜಕ ಎಷ್ಟಿಲ್ಲಿ? ಎರಡು.
ಎರಡು.
ಎರಡಕ್ಕೆ ವ್ಯುತ್ಕ್ರಮವನ್ನು ಬರ್ಕೊಳ್ಳೋಣ. ಎರಡರ ವ್ಯುತ್ಕ್ರಮ, ಎರಡರ ವ್ಯುತ್ಕ್ರಮ ಎಷ್ಟು?
ಎರಡನೇ ಒಂದು.
ಎರಡನೇ ಒಂದು.
ಒಂದು.
ಎರಡನೇ ಒಂದು. ನಾವು ಭಾಗಾಕಾರ ಪ್ರಕ್ರಿಯೆಯಿಂದ ಯಾವ ಪ್ರಕ್ರಿಯೆಗೆ ಬರ್ತೀವಿ ಇಲ್ಲಿ? ಗುಣಾಕಾರ ಪ್ರಕ್ರಿಯೆಗೆ ಬರ್ತೀವಿ ವ್ಯುತ್ಕ್ರಮವನ್ನು ಬರ್ಕೊಂಡಾಗ. ಈಗ ನಾವು ಎಷ್ಟನ್ನು ಮಾಡ್ತೀವಿ? ಇಲ್ಲಿ ಭಿನ್ನರಾಶಿ ಸಂಖ್ಯೆಗಳ ಗುಣಾಕಾರ ಆಯಿತು. ಗುಣಾಕಾರ ಆಗಬೇಕಾದ್ರೆ ಏನು ಮಾಡ್ತೀವಿ ನಾವು?
ಛೇದ ಛೇದಕ್ಕೆ, ಅಂಶ ಅಂಶಕ್ಕೆ.
ಗುಣಾಕಾರವನ್ನು ಮಾಡ್ತೀವಿ. 1 ಇಂಟು 1 ಡಿವೈಡೆಡ್ ಬೈ 3 ಇಂಟು 2. ಒಂದೊಂದ್ಲ ಒಂದು, ಮೂರೆರಡ್ಲ ನೋಡಿ, ಈಗ ನಾವು ಮೂರನೇ ಒಂದು ಡಿವೈಡೆಡ್ ಬೈ ಎರಡು.
ಆರು.
ಉತ್ತರ ಎಷ್ಟು ಬರಬೇಕಾಗಿತ್ತು ನಮಗೆ?
ಆರನೇ ಒಂದು.
ಈ ರೀತಿ ಬಿಡಿಸಿದಾಗ ನಮಗೆ ಆರನೇ ಒಂದು ಬಂತು. ಹಾಗಾದರೆ ನಾವು ಭಾಜಕಕ್ಕೆ ವ್ಯುತ್ಕ್ರಮವನ್ನು ಬರ್ಕೊಂಡು ನಂತರ ಅಂಶ ಮತ್ತು ಛೇದದಲ್ಲಿ ಯಾವುದೇ ಭಾಗವಾಗುವಂತಹ ಸಂಖ್ಯೆಗಳಿದ್ದರೆ ಭಾಗಾಕಾರವನ್ನು ಮಾಡಿ ಉಳಿದ ಸಂಖ್ಯೆಗಳನ್ನು ಅಂಶ ಅಂಶ ಛೇದ ಛೇದವನ್ನು ಗುಣಿಸಿ ನಾವು ಬರಿತೀವಿ. ಈ ರೀತಿ ಬಿಡಿಸ್ಬೋದು ಅನ್ನೋದನ್ನು ಈ ಚಟುವಟಿಕೆ ಮೂಲಕ ನಾವು ತಿಳಿಯಬಹುದು.